ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ನಿಮ್ಮನ್ನ ಬಕ್ರಾ ಅನ್ನೋ ಪದವನ್ನ ಬಳಸಿ ಟೀಕೆ ಮಾಡಿದ್ದಾರೆ.
ಸಂಸದ ಪ್ರತಾಪ್ ಸಿಂಹ ಅವರು ನನ್ನ ಬಕ್ರಾ ಅಂದಿದ್ದಾರೆ. ಅವರ ವ್ಯಕ್ತಿತ್ವದ ಕೀಳು ಸಂಸ್ಕೃತಿ ತೋರಿಸುತ್ತೆ. 10 ವರ್ಷ MP ಆಗಿ BJP ನನ್ನ ಕೈಲಿದೆ, ಮೋದಿ ಸಹ ನನ್ನ ಹೇಳ್ದೆ ಕೇಳ್ತಾನೆ ಅಂತ ಒಬ್ಬ ವ್ಯಕ್ತಿ ಅವರು ಏಕಾಏಕಿ ತೆಗೆದುಬಿಟ್ರಲ್ಲ, ಟಿಕೆಟ್ ಕೊಡ್ದಾನೆ, ಇವನ ಬಕ್ರ ನಾನ ಬಕ್ರ ಅಂತ ಹೇಳ್ಬೇಕಾಗುತ್ತೆ. ಟಿಕೆಟ್ ಕೊಡ್ದ ಗೇಟ್ ಪಾಸ್ ಕೊಟ್ರಲ್ಲ, ಆ ಮೊಬೈಲ್ ಏನಿತ್ತು ಅಂತ ಅವ್ರಿಗೆ ಹೇಳಿ ನಮ್ಮ ಈ ಸಾರ್ವಜನಿಕ ಮುಂದೆ ಯಾಕೆ ಸೀಸ್ ಮಾಡಿದ್ರು? ವೈ ಅದಾಗಬೇಕಲ್ಲ.
ಯಡಿಯೂರಪ್ಪ ಫ್ಯಾಮಿಲಿ ಇಶ್ಯೂ ಬಂದಿದೆ, ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ ಇಶ್ಯೂ ಬಂದಿದೆ, ಜುಡಿಷಿಯಲ್ ಎಂಕ್ವೈರಿ ಆಗಿದೆ ಅಂತ ಹೇಳ್ತಿದ್ರಿ. ಅಲ್ಟಿಮೇಟ್ಲಿ ಯಾರು ಜಸ್ಟಿಸ್ ಕೂಡ ಕೊಟ್ಟಿದ್ದೀರಾ?
ಮೂಡ ಆಸ್ತಿ ಉಳಿಬೇಕು, ಮೂಡ ಆಸ್ತಿ ಸಂರಕ್ಷಣೆ ಮಾಡ್ಬೇಕು. ನಾವು ಅವ್ಯವಹಾರ ನಡೀತಾ ಇತ್ತು, ಅದನ್ನು ಕಡಿವಾಣ ಹಾಕಬೇಕು, ನಿಜವಾದ ರೈತರಿಗೆ ಅನುಕೂಲ ಆಗಬೇಕು, ಮೂಡ ಆಸ್ತಿ ಉಳಿಬೇಕು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಹೊರತು.
ಇಡೀ 20 ವರ್ಷದಲ್ಲಿ ಏನೆಲ್ಲ ಹಗರಣ ಆಗಿದೆ ಅದನ್ನ ಎಂಕ್ವೈರಿ ಮಾಡಿ ಜೈಲ್ಗೆ ಹಾಕ್ಲಿ ಅನ್ನೋ ಸವಾಲನ್ನ ಪ್ರತಾಪ್ ಸಿಂಹ ಹಾಕಿದ್ದಾರೆ.
ಚೀಫ್ ಜಸ್ಟಿಸ್ ಆಗಿದ್ದವರು ಈಗ ದೇಸಾಯಿ ಅಂತ ಮಾಡಿದ್ರಲ್ಲ, ಅವರು ಜಸ್ಟಿಸ್ ಆಗಿದ್ದವರೇ, ಅವರು ನ್ಯಾಯ ಕೊಡ್ತಕ್ಕಂಥವರೇ ಆಗಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಧರ್ಮಪತ್ನಿಯವರ ಹೆಸರಿರ್ತಕ್ಕಂಥ ಏನ್ ಜಮೀನಿದೆ ಅದು ಕಾನೂನುಬದ್ಧವಾಗಿದೆ.
ವಿರೋಧ ಪಕ್ಷಗಳು ಬರೀ ಟೀಕೆ ಮಾಡ್ತಿದೆ, ರಾಜಕಾರಣ ಮಾಡ್ತಿದೆ ಅಂತ ಹೇಳ್ತಿದ್ರ. ಕಾನೂನು ರೀತಿಯಲ್ಲಿ ಹೋರಾಡ್ತಕ್ಕಂಥ ಕೆಲಸಗಳನ್ನ ಯಾಕೆ ಮಾಡ್ತಾ ಇಲ್ಲ?
ಯಡಿಯೂರಪ್ಪನ ಮನೆಯವರು ಇದೆ, ಕುಮಾರಸ್ವಾಮಿ ಅವ್ರ ಮನೆಯವರು ಇದೆ ಅಂತ ಈಗೆಲ್ಲ ಸುದ್ದಿ ಬಂದ್ಬಿಟ್ಟಿದೆ. JDS BJP ಇದ್ರು ಕೂಡ ಎಲ್ಲರೂ ಕೂಡ ಬರಬೇಕಲ್ಲ, ಅದು ಈಚೆ ಬರಲಿ ಅಂತ ಇದು ಮಾಡಿದ್ರು. ಸಿದ್ದರಾಮಯ್ಯನವರು 2 ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ, ಒಬ್ಬ ಹಿಂದುಳಿದ ನಾಯಕ 2 ಸಾರಿ ಮುಖ್ಯಮಂತ್ರಿ ಅವ್ರ ರಾಜ್ಯದಲ್ಲಿ ಅಂತ ಹೇಳಿ ಅವ್ರನ್ನ ಗೂಬ ಕೂರಿಸ್ತಕ್ಕಂಥ ಕೆಲಸ ಮಾಡಿದೆ.
ಅವರ ಹೆಸರನ್ನ ಪ್ರಸ್ತಾಪ ಮಾಡಿ 3 ತಿಂಗಳು ಅಬ್ಸ್ಕೆಂಡ್ ಆಗಿರ್ತಕ್ಕಂಥ ವ್ಯಕ್ತಿ ನನ್ನ ಬಗ್ಗೆ ಟೀಕೆ ಮಾಡೋದಕ್ಕೆ ಯಾವ ನೈತಿಕತೆ ಇದೆ?
ನಿರಪರಾಧಿ ಇದ್ದೀನಿ, ಕೋರ್ಟ್ ಕೇಸ್ ಇದೆ, ನಾನು ರಾಷ್ಟ್ರದ್ರೋಹಿನೂ ಅಲ್ಲ, ಯಾರ ಆಸ್ತಿನೂ ಹೊಡೆದಿಲ್ಲ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂತಹ ಮೂಡ ಹಗರಣದ ಬಗ್ಗೆ ಸಾಕಷ್ಟು ಪರವಿರೋಧ ಚರ್ಚೆ ಆಗ್ತಿದೆ. ಸದನದಲ್ಲಿ ಕೂಡ ಸದ್ದು ಗದ್ದಲ ಆಗ್ತಾ ಇದೆ. ಈ ಖುದ್ದು ವಿಚಾರವಾಗಿ ಮಾತಾಡ್ಲಿಕ್ಕೆ ಮೂಡ ಅಧ್ಯಕ್ಷರಾದಂತಹ ಮರಿಗೌಡರ ನಮ್ಮೊಟ್ಟಿಗೆ ಅವರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಿದ್ದರಾಮಯ್ಯ ಅವರಿಗೆ ನೀವು ಪರಮಾಪ್ತರು, ಸಾಕಷ್ಟು ಸುದೀರ್ಘವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿದ್ರಿ. ಆದ್ರೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ನಿಮ್ಮನ್ನ ಬಕ್ರಾ ಅನ್ನೋ ಪದವನ್ನ ಬಳಸಿ ಟೀಕೆ ಮಾಡಿದ್ದಾರೆ.
ಏನು ಪಾಪ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ನನ್ನ ಬಕ್ರಾ ಅಂದಿದ್ದಾರೆ. ಅವರ ವ್ಯಕ್ತಿತ್ವದ ಕೀಳು ಸಂಸ್ಕೃತಿ ತೋರಿಸುತ್ತೆ. ಅವ್ರ ವ್ಯಕ್ತಿತ್ವದ ಕೀಳು ಅವರು ಎಲ್ಲಿಂದ ಬಂದರು ಅನ್ನೋದು ಕೂಡ ತೋರಿಸುತ್ತೆ. ಅದರಿಂದ ಅವ್ರಿಗೆ ನನಗೆ ಅವ್ರ ಬಗ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಶ್ರೀಮನ್ ಪ್ರತಾಪ್ ಸಿಂಹ ಅವರವರು ನನ್ನ ಬಕರ ಅಂತ ಹೇಳ್ತಕ್ಕಂಥ ಮಾತಾಡಿದಾರಲ್ಲ, ಈ ಜಿಲ್ಲೆಯಲ್ಲಿ ಈ ರಾಜ್ಯದಲ್ಲಿ 2 ಸಾರಿ ನೀವು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರೆ, ಮೆಂಬರ್ ಆಗಿದ್ದ ಟೈಮಲ್ಲಿ ನಿಮ್ಮ ಅಧಿಕಾರನೇ ಅಲ್ಲಿ ನೋಡ್ರಿ, ಅದನ್ನು CR ಕೊಡ್ರಿ ನಮ್ಮ ಶ್ರೀಮತಿ ಅವ್ರದ್ದು ಅಂತ ಹೇಳ್ತಕ್ಕಂಥ ಮಾತ್ರ ಸರಿಯಾಗಿದ್ದರೆ, ನೀವು ಒಂದು ಯಾವುದೋ ಒಂದು ಶೆಡ್ಡು ರಾತ್ರಿ ಹಾಕ್ಬಿಟ್ಟು ಬೆಳಿಗ್ಗೆ ನೀನು CR ಕೊಡು ಅಂತೇಳಿ ಆ ಯಾರೋ RTI ಕಾರ್ಯಕರ್ತರು ಕೊಟ್ಟು ಅದನ್ನು CRನ ರದ್ದು ಮಾಡ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ರದ್ದಾದಮೇಲೆ ನೀವು ಅದನ್ನು ಕೈ ಬಿಟ್ಟಿದ್ರಲ್ಲ, ನಾನಾ ಬಕ್ರ ಅವನ್ನ ಬಕ್ರ ಅಂತ ಹೇಳಬೇಕಾಗತ್ತೆ. 10 ವರ್ಷ MP ಆಗಿದ್ರಿ, 10 ವರ್ಷ MP ಆಗಿ ಇದು BJP ನನ್ನ ಕೈಲಿದೆ, ಮೋದಿ ಸಹ ನಾನು ಹೇಳ್ದಂಗೆ ಕೇಳ್ತಾರಂಥ ಒಬ್ಬ ವ್ಯಕ್ತಿ ಅವರು ಏಕಾಏಕಿ ತೆಗೆದುಬಿಟ್ರಲ್ಲ, ಟಿಕೆಟ್ ಕೊಡ್ದಾನೆ, ಇವನ ಬಕ್ರ ನಾನಾ ಬಕ್ರ ಅಂತ ಹೇಳ್ಬೇಕಾಗತ್ತೆ. ಯಾಕೆ ಅಂದರೆ ಇವರ ಇದರಿಂದ ಲೆಟರ್ ತಗೊಂಡು ಪಾರ್ಲಿಮೆಂಟ್ಗೆ ಹೋಗಿದ್ರು, ಯಾರು ಅಟ್ಯಾಕ್ ಆಯ್ತು ಅಲ್ಲಿ ಪಾರ್ಲಿಮೆಂಟಲ್ಲಿ. ಇದೇ ಇಡೀ ಪ್ರಪಂಚದಲ್ಲಿ ವಿಶ್ವದಲ್ಲಿ ಅತ್ಯಂತ ಒಂದು ಕೆಟ್ಟ ವ್ಯವಸ್ಥೆ ನಿರ್ಮಾಣ ಮಾಡೋದು ಇವರಿಂದ ಅಂತ ಆಯಿತು. ಮತ್ತು ಅದನ್ನು ಕೊಟ್ಟಿದ್ದ ಪಾಸಿಂದ ಆಗಿದೆ. ಮತ್ತು ಅವ್ರು ಮೊಬೈಲ್ನ ಸೀಸ್ ಮಾಡಿದ್ರು. ಆ ಮೊಬೈಲ್ ಏನೇನಿತ್ತು, ಏನು ರೆಕಾರ್ಡ್ ಇತ್ತು, ಏನು ಹೇಗಿತ್ತು ಅನ್ನೋದನ್ನು ಆ ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿ ಇವರಿಗೆ ಗೇಟ್ ಪಾಸ್ ಕೊಟ್ಟಿದ್ದು. ಟಿಕೆಟ್ ಕೊಡ್ದ ಗೇಟ್ ಪಾಸ್ ಕೊಟ್ರಲ್ಲ, ಆ ಮೊಬೈಲ್ ಏನಿತ್ತು ಅಂತ ಅವ್ರಿಗೆ ಹೇಳಿ ನಮ್ಮ ಈ ಸಾರ್ವಜನಿಕ ಮುಂದೆ ಯಾಕೆ ಸೀಸ್ ಮಾಡಿದ್ರು? ವೈ ಅದಾಗಬೇಕಲ್ಲ. ಬಕ್ರ ಅಂತ ಹೇಳಿದ್ರೆ ನಾನಾ ಬಕ್ರ ಅವರು ಅಂತ ಹೇಳ್ಬೇಕಲ್ಲ. ಆಮೇಲೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಬಗ್ಗೆ ಅತ್ಯಂತ ಸಾಫ್ಟ್ ಕಾರ್ನರ್ ಇದೆಯಲ್ಲ ಸ್ವಾಮಿ. ಆಗ ಚುನಾವಣೆ ಹಿಂದೆ ನನಗೆ ಟಿಕೆಟ್ ಬಂದ್ಬಿಡ್ತದೆ ಸಿದ್ದರಾಮುಲ್ಲ ಅಂತ ಹೇಳ್ತಕ್ಕಂಥ ಮಾತು ನೀವೆಲ್ಲ ಕೇಳಿದ್ರಿ. ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ ಹಿಂದೂ ಸಿದ್ದರಾಮಯ್ಯನವರಲ್ಲ, ಮುಂದೆ ಸಿದ್ದರಾಮಯ್ಯನವರು ಅಂತ ಹೇಳ್ತಕ್ಕಂಥ ಅನುಮಾನ ಮಾತಾಡ್ತೀರಾ ಅಂದರೆ, ಸಿದ್ದರಾಮಯ್ಯನವರು ಅವ್ರ ಶ್ರೀಮತಿಯವರ ಅಕ್ರಮವಾಗಿರ್ತಕ್ಕಂಥ ಜಮೀನಲ್ಲಿ ಜಮೀನು ಸೈಟ್ ತಕ್ಕಂಥ ಅದು ಸತ್ಯಕ್ಕೆ ದೂರವಾದದ್ದು. ಅವ್ರು ಯಾವತ್ತೂ ಅಂತ ಕೆಲಸ ಮಾಡಿದ ಅತ್ಯಂತ ಪ್ರಾಮಾಣಿಕರು. ಮತ್ತು ಯಾವುದೇ ಒಂದು ಇಲ್ಲಿ ನಾನು ಸುದೀರ್ಘವಾದ ನಾನು ರಾಜಕೀಯ ಜೀವನದಲ್ಲಿ ನಾನು ತಾಲೂಕು ಅಧ್ಯಕ್ಷನಿದ್ದೆ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಿದ್ದೆ. ಒಂದು ದಿನ ಅವರು ನನಗೆ ಇಲ್ಲಿಗಲ್ ಮಾಡು ಅಂತ ಹೇಳಕ್ಕಿಲ್ಲ.
ಭ್ರಷ್ಟಾಚಾರ ಮಾಡಿ ಅಂತ ಹೇಳೋದಿಲ್ಲ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ. ಆದರೆ ನಿಮ್ಮ ಹೆಸರನ್ನ ಬಳಸ್ಕೊಂಡು ಆಯಾಕಟ್ಟಿನ ಸ್ಥಳದಲ್ಲಿರ್ತಕ್ಕಂಥ ಕೆಲವೊಂದು ಕಾಂಗ್ರೆಸ್ ಮುಖಂಡರುಗಳು ಮಾಡಿದಂಥ ತಪ್ಪು ಇವತ್ತು ಸಿದ್ದರಾಮಯ್ಯನವರು ರಾಜ್ಯದ ಜನತೆ ಮುಂದೆ ತಲೆ ತಗ್ಗಿಸ್ತಕ್ಕಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಅನ್ನೋದು ಚರ್ಚೆ.
ಅದು ತಪ್ಪು. ಅದು ಏನಾಗಿದೆ, ನಾನು ಸೂಚನೆ ಕೊಟ್ಟಿದ್ದೀನಿ, ಒಂದಲ್ಲ ಎರಡು ಮೂರು ಸತಿ ಸೂಚನೆ ಕೊಟ್ಟಿದ್ದೆ ಹಿಂದಿನ ಕಮಿಷನ್ರಿಗೆ. ಇದು ಯಾವ 50-50 ಕೊಡ್ತಾಯಿದ್ದೀವಿ ಮತ್ತು ಇನ್ಸೆಂಟಿವ್ ಕೊಡ್ತಾಯಿದ್ದೀವಿ, ಅವೆಲ್ಲವೂ ಕೂಡ ರೈತರ ಜಮೀನ್ದು. ನಿಜವಾದ ರೈತನಿಗೆ ಅನ್ಯಾಯ ಆಗಬಾರ್ದು, ನಿಜವಾದ ರೈತನಿಗೆ ಅನ್ಯಾಯ ಆಗಬಾರ್ದು, ಕಾನೂನು ಪ್ರಕಾರವಾಗಿ ಅದು ಬೋಗಸ್ ಆಗಬಾರ್ದು. ಕಾನೂನು ಪ್ರಕಾರವಾಗಿ ಎಲ್ಲ ನೋಡಿ ಅದರ ಪರಿಶೀಲನೆ ಮಾಡಿ ಬೋರ್ಡ್ ಕಳಿಸ್ಬೇಕು. ಬೋರ್ಡಲ್ಲಿ ಅನುಮತಿ ತಗೊಂಡು ಬೋರ್ಡ್ ತೀರ್ಮಾನ ಚರ್ಚೆ ಆದಮೇಲೆ ಸರ್ಕಾರದ ಅನುಮತಿ ತಗೊಂಡು ಮಾಡೋಣ ಅಂತ ಹೇಳಿರ್ತಕ್ಕಂಥದ್ದು ನಾನು. ಹಾಗಾಗಿ ಅಲ್ಲಿ ಯಾರು ಪ್ರಭಾವಿಗಳು ಏನು ಮಾಡಿದೆ ಇನ್ನೊಬ್ಬ ಮಾಡಿದ ಅದಕ್ಕೆ ಎಂಕ್ವೈರಿ ಕಮಿಟಿ ಇದೆ, ತೀರ್ಮಾನ ಮಾಡುತ್ತೆ ಅದು.
ಇಲ್ಲಿ ಸಾಮಾನ್ಯ ಜನರು ಬಕ್ರನ, ಕಾಂಗ್ರೆಸ್ಸು, JDS, BJP ಅವರು ಇಲ್ಲಿ ಯಾರು ಬಕ್ರ, ಯಾರು ಬಕ್ರನ್ನ ಮಾಡಕ್ಕೆ ಹೊರಟಿದ್ದಾರೆ ಅಂತ ಸಾರ್ವಜನಿಕವಾಗಿ ಚರ್ಚೆ ಸರ್. ಇಲ್ಲಿ ನೀವು ಹೇಳ್ತಾ ಇದ್ರಿ ಎಲ್ಲ ಪಕ್ಷದವರು ಇದ್ದಾರೆ, ಯಡಿಯೂರಪ್ಪ ಫ್ಯಾಮಿಲಿದು ಈಚೆಗೆ ಬಂದಿದೆ, ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿದು ಈಚೆಗೆ ಬಂದಿದೆ, ಜುಡಿಷಿಯಲ್ ಎಂಕ್ವೈರಿ ಆಗಿದೆ ಅಂತ ಹೇಳ್ತಿದ್ರಿ. ಅಲ್ಟಿಮೇಟ್ಲಿ ಯಾರಿಗೆ ಜಸ್ಟಿಸ್ ಕೊಡೋಕೆ ಹೊರಟಿದ್ದೀರಾ ಅಂತ?
ಸಾರ್ವಜನಿಕವಾಗಿ ಜಸ್ಟಿಸ್ ಕೊಡೋಕೆ ಹೊರಟಿದ್ದೀವಿ. ಮೂಡ ಆಸ್ತಿ ಉಳಿಬೇಕು, ಮೂಡ ಆಸ್ತಿ ಉಳಿಬೇಕು, ಮೂಡ ಆಸ್ತಿ ಸಂರಕ್ಷಣೆ ಮಾಡ್ಬೇಕು. ನಾವು ಅವ್ಯವಹಾರ ನಡೀತಾ ಇತ್ತು, ಅದನ್ನು ಕಡಿವಾಣ ಹಾಕಬೇಕು, ನಿಜವಾದ ರೈತನಿಗೆ ಅನುಕೂಲ ಆಗಬೇಕು, ಮೂಡ ಆಸ್ತಿ ಉಳಿಬೇಕು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಹೊರತು ಬೇರೆ ಅರ್ಥ ಇಲ್ಲ. ನಮ್ಮ ಸರ್ಕಾರನೂ ಕೂಡ ಅದಕ್ಕೆ ನ್ಯಾಯಾಂಗ ಸರಿಯಾದ ರೀತಿ ನ್ಯಾಯಾಂಗ ತನಿಖೆ ಆಗಬೇಕು. ಆಗ ಯಾವ ಮೂಡ ಆಸ್ತಿ ಸಂರಕ್ಷಣೆ ಆಗುತ್ತೆ, ನಿಜವಾದ ರೈತನಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು.
ತನಿಖೆಯ ಪ್ರಮೇಯ ಇಲ್ಲ ಅಂತ ಹೇಳ್ತೀರಾ.
ಒಂದ್ ಕಡೆಗೆ ತಪ್ಪು ಮಾಡಿಲ್ಲ ಅಂದ್ರೆ ತನಿಖೆ ಯಾಕೆ ಅನ್ನೋದೊಂದು ಚರ್ಚೆ ಆಗ್ತಿದೆ. ಮೊದಲ ಬಾರಿಗೆ ಎರಡು ಹಿರಿಯ IAS ಅಧಿಕಾರಿಗಳ ನಡುವೆ ಎಂಕ್ವೈರಿ ಮಾಡ್ತೀನಿ ಅಂತ ಹೇಳ್ತೀರಾ, ಒತ್ತಡ ಹೆಚ್ಚಾದ್ಮೇಲೆ ನಿವೃತ್ತ ನ್ಯಾಯಮೂರ್ತಿಗಳ ಮುಖಾಂತರ ಎಂಕ್ವೈರಿಗೆ ಅಪ್ಡೇಟ್ ಆಗ್ತೀರಾ. ಇಲ್ಲ ಒಂದ್ ಕಡೆ ಈ ಸಿದ್ದರಾಮಯ್ಯನವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳ ಮೇಲೆ ಜನಸಾಮಾನ್ಯರಿಗೆ ಅನುಮಾನ ಬರ್ತಾ ಇದೆ. 16 ಸೈಟ ವಾಪಸ್ ಕೊಟ್ಟು ಇಡೀ 20 ವರ್ಷದಲ್ಲಿ ಏನೆಲ್ಲ ಹಗರಣ ಆಗಿದೆ ಅದನ್ನ ಎಂಕ್ವೈರಿ ಮಾಡಿ ಜೈಲ್ಗೆ ಹಾಕ್ಲಿ ಅನ್ನೋ ಸವಾಲನ್ನ ಪ್ರತಾಪ್ ಸಿಂಹ ಹಾಕಿದ್ದಾರೆ. ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರ ಅಧ್ಯಕ್ಷತೆಯಲ್ಲಿ ಇದಾಗಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ.
ಪ್ರತಾಪ್ ಸಿಂಹ ಅವರು ಸಂತೋಷ್ ಹೆಗ್ಡೆಗೂ ಜಡ್ಜ್ ಚೀಫ್ ಜಸ್ಟಿಸ್ ಆಗಿದ್ದವರು ಈಗ ದೇಸಾಯಿ ಅಂತ ಮಾಡಿದ್ರಲ್ಲ, ಅವರು ಜಸ್ಟಿಸ್ ಆಗಿದ್ದವರೇ, ಅವರು ನ್ಯಾಯ ಕೊಡ್ತಕ್ಕಂಥವ್ರೇ ಆಗಿದ್ದಾರೆ. ಸರ್ಕಾರ ಇದೆಲ್ಲ ಕೂಡ ಬಲವಾಗಿದೆ. ಆದ್ದರಿಂದ ಇವತ್ತು ಏನು ಪ್ರತಾಪ್ ಸಿಂಹ ಹೇಳ್ತಾರೆ 16 ಸೈಟ್ ಸರೆಂಡರ್ ಮಾಡಿ ಅಂತ, ಯಾಕೆ ಮಾಡ್ತಾರೆ? ಅದನ್ನು ಹೇಳಿದೆ. ಇಲ್ಲಿ ಸುಂದರಮ್ಮ ಅಂತ 182 ಸರ್ವೆ ನಂಬರ್ ಶ್ರೀರಾಮ್ಪುರ, ಅವ್ರು 2 ಎಕರೆ 17 ಕುಂಟೆ ಜಮೀನನ್ನು ಭೂಸ್ವಾಧೀನ ಮಾಡ್ಕೊಳ್ಳೋದನ್ನೇ ಅಕ್ವೈರ್ ಮಾಡ್ಕೊಂಡಿರ್ತದೆ ಏನು ಮೂಡ. ಅವ್ರು ಹೈಕೋರ್ಟ್ಗೆ ಹೋಯ್ತಾರೆ. ಹೈಕೋರ್ಟಲ್ಲಿ ಆ ಜಮೀನು ಯಥಾಸ್ಥಿತಿ ಏನು ಜಮೀನಿದೆ ಅದನ್ನೇ ಕೊಡಬೇಕು ಅಂತ ತೀರ್ಮಾನ ಮಾಡುತ್ತೆ. 2023ರಲ್ಲಿ ಇದೇ BJP ಗೌರ್ಮೆಂಟಲ್ಲಿ ವಾಪಸ್ ಆ ಜಮೀನು 2 ಎಕರೆ 17 ಕುಂಟೆ ಕೊಡ್ತಾರೆ. 17 ಸೈಟ್ ಹಂಚಿದ್ರಲ್ಲಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಅದೇ ಜಮೀನು ಕೊಡ್ತಾರೆ. ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಧರ್ಮಪತ್ನಿಯವರ ಹೆಸರಲ್ಲಿರ್ತಕ್ಕಂಥ ಏನು ಜಮೀನಿದೆ ಅದು ಕಾನೂನುಬದ್ಧವಾಗಿದೆ. ಅದು 1935ನೇ ಇಸ್ವಿಲಿ ಆ ನಿಂಗ ಮತ್ತು ಜಾವ್ರ ಅನ್ನೋರು ನಿಂಗ ಅನ್ನೋರಿಗೆ ಹರಾಜಿನ ಮುಖಾಂತರ ಆಗಿರ್ತದೆ. ಹರಾಜಿನ ಮುಖಾಂತರ ಆಗಿರ್ತದೆ. ಹರಾಜಿನ ಮುಖ ಆದಾಗ it is not under PTL case ಬರೋಕ್ಕಿಲ್ಲ ಅಲ್ಲಿಗೆ. ಅದು PTCL case ಬರೋದೇ ಇಲ್ಲ.
ಸರ್, ನೀವು ಒಂದು ಕೋರ್ಟ್ ಪ್ರಕರಣ ಈಗ ಎಕ್ಸಾಂಪಲ್ ಕೊಟ್ರಿ, ಸಿದ್ದರಾಮಯ್ಯ ಅವರ ಪತ್ನಿಯವ್ರದ್ದು ಮತ್ತು ಸರ್ವೆ ನಂಬರ್ 82. ಆದರೆ ವಿರೋಧ ಪಕ್ಷಗಳು ಬರೀ ಟೀಕೆ ಮಾಡ್ತಿದೆ, ರಾಜಕಾರಣ ಮಾಡ್ತಿದೆ ಅಂತ ಹೇಳ್ತಿದ್ರ. ಕಾನೂನು ರೀತಿಯಲ್ಲಿ ಹೋರಾಡ್ತಕ್ಕಂಥ ಕೆಲಸಗಳನ್ನ ಯಾಕೆ ಮಾಡ್ತಾ ಇಲ್ಲ ಅಂತ?
ಅವ್ರಿಗೆ ಬಿಟ್ಟಿದ್ದು ಅವ್ರು ರಾಜಕಾರಣಕ್ಕೋಸ್ಕರ. ಈಗ ಯಡಿಯೂರಪ್ಪನ ಮನೆಯವ್ರದ್ದು ಇದೆ, ಕುಮಾರಸ್ವಾಮಿಯವ್ರ ಮನೆಯವ್ರದ್ದು ಇದೆ ಅಂತ ಈಗೆಲ್ಲ ಸುದ್ದಿ ಬಂದ್ಬಿಟ್ಟಿದೆ. ಕೊಟ್ಟಿದ್ದೀವಿ ನಾವು ಎಲ್ಲ ಸುದ್ದಿಲಿದೆ, ಅವ್ರಿಗೂ ಸೈಟ್ ಕೊಟ್ಟಿದ್ದೀವಿ ಅಂತ. JDS BJP ಇದ್ದರೂ ಕೂಡ ಎಲ್ಲರೂ ಕೂಡ ಈ ಬರಬೇಕಲ್ಲ, ಅದು ಗೀಚು ಬರಲಿ ಅಂತ ಸಂಘ ಇದು ಮಾಡಿರೋದು, ಏನೋ ಎಂಕ್ವೈರಿ ಕಂಡಕ್ಟ್ ಮಾಡಿರೋದು.
ಈ ಒಂದು ಎಂಕ್ವೈರಿನಲ್ಲಿ ಮೂಡ ಅಧ್ಯಕ್ಷರಾಗಿರ್ತಕ್ಕಂಥ ನಿಮ್ಮ ಸಂದರ್ಭದಲ್ಲಿ ಇದು ಹೊರಗಡೆ ಬಂದಿದೆ. ನಿವೃತ್ತ ನ್ಯಾಯಾಧೀಶರು ಅಥವಾ ಆ ಒಂದು ತಂಡ ನಿಮ್ಮನ್ನ ಎಂಕ್ವೈರಿ ಕರೆದ್ರೆ ನೀವು ಸ್ಪಂದನೆ ಕೊಡ್ತೀರಾ?
ಧಾರಾಳವಾಗಿ ಧಾರಾಳವಾಗಿ ನಾನು ಅವ್ರು ಕರೆದಂಥ ಸಂದರ್ಭದಲ್ಲಿ ಹೋಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೇನೆ, ಏನು ತೊಂದರೆ ಇಲ್ಲ, ಸಹಕಾರ ಕೊಡ್ತೀನಿ.
ನಗರಾಭಿವೃದ್ಧಿ ಸಚಿವರು ಪ್ರೆಸ್ ಮೀಟ್ ಮಾಡಿ ಹೋದ ತಕ್ಷಣ ಒಂದು 150 ಫೈಲ್ಗಳು ಅವ್ರ ಜೊತೆ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಹೋಯ್ತು.
ಸತ್ಯಕ್ಕೆ ದೂರಬಾರ್ದು. ಯಾಕೆಂದರೆ ನಾನು ಮೂಡ ಅಧ್ಯಕ್ಷ ಅದು ಹೇಳಕ್ಕೆ ತಯಾರಿಲ್ಲ, ಅದು ಹೋಗಿಲ್ಲ. ಬಟ್ ಹೇಳ್ತಾರೆ, ಈ ಮಾಧ್ಯಮದ ಮುಖಾಂತರ ಹೇಳ್ತಾರೆ ಎಲ್ಲರೂ, BJP ಏನು ಕೆಲಸ ಇಲ್ಲ, JDS ಬರೀ ಸಿದ್ದರಾಮಯ್ಯನವರು 2 ಸರಿ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ, ಒಬ್ಬ ಹಿಂದುಳಿದ ನಾಯಕ 2 ಸತಿ ಮುಖ್ಯಮಂತ್ರಿ ರಾಜ್ಯದಲ್ಲಿ ಅಂತೇಳಿ ಅವ್ರನ್ನ ಗೂಬ ಕೂರಿಸ್ತಕ್ಕಂಥ ಕೆಲಸ ಮಾಡಿದೆ. ಯಾವುದೇ ಕಾರಣದಿಂದ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಮೇಲೆ ಗೂಬ ಕೂರಿಸ್ತಕ್ಕಂಥ ಕೆಲಸ ಒಂದು ಆಗದೆ, ಮುಂದೂ ಆಗದೆ.
ಅವರ ಹೆಸರನ್ನು ಪ್ರಸ್ತಾಪ ಮಾಡಿ 3 ತಿಂಗಳು ಅಬ್ಸ್ಕೆಂಡ್ ಆಗಿರ್ತಕ್ಕಂಥ ವ್ಯಕ್ತಿ ನನ್ನ ಬಗ್ಗೆ ಟೀಕೆ ಮಾಡಲಿಕ್ಕೆ ಯಾವ ನೈತಿಕತೆ ಇದೆ ಅಂತ.
ನಾನು ನಿರಪರಾಧಿ ಇದ್ದೀನಿ, ಕೋರ್ಟ್ ಕೇಸಿದೆ, ನಾನು ರಾಷ್ಟ್ರದ್ರೋಹಿನೂ ಅಲ್ಲ, ಯಾರ ಆಸ್ತಿನೂ ಹೊಡೆದಿಲ್ಲ. ಅವನಂಗೆ ನಾವು ಎಷ್ಟು ಕೋಟಿ ಎಲ್ಲೆಲ್ಲಿ ಲಂಚ ತಗೊಂಡಿದ್ದು ನನಗೆ ಇದೆ, ಎಲ್ಲವೂ ಇದೆ. ಮತ್ತು ನನಗೆ ನನ್ನ ಮೇಲೆ ಏಕವಚನ ಮಾಡ್ತಾರೆ, ಅವ್ರಿಗೆ ಹೇಳ್ತೀನಿ. ಇನ್ನೊಂದು, ಅವರು ಏನು ಒಂದು ಪಾರ್ಲಿಮೆಂಟ್ನಲ್ಲಿ ಇವ್ರು ಲೆಟರ್ ತಗೊಂಡೋಗಿ ಆ ಇಡೀ ಜಗತ್ತು ನೋಡಂಗೆ ಮಾಡಿದ್ರು. ಅದಕ್ಕೆಲ್ಲ ಸಾಕ್ಷಿ ಇವರೇ ಇದ್ದಾರೆ. ಅದು ಮೊಬೈಲಲ್ಲಿ ಏನಿತ್ತು ಅದು ಗೊತ್ತಿದೆ ಎಲ್ಲರೂ ಈ ದೇಶದ ಜನಕ್ಕೆ. ಆದ್ದರಿಂದ ಅವರು ಬಕ್ರ ಹೊರತು ನಾನಲ್ಲ. ಎಲ್ಲವೂ ಕೂಡ ಆ BJPಯವರು ರಾಜಕಾರಣ ಮಾಡಲಿಕ್ಕೋಸ್ಕರ ತಮ್ಮ ತಪ್ಪನ್ನು ಮುಚ್ಚಕ್ಕೋಸ್ಕರ ಇಂತೆಲ್ಲ ನಾಟಕ ಆಡ್ತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೂಡ ಅಧ್ಯಕ್ಷರಾದಂಥ ಮರಿಗೌಡರವರ ಮಾತು. ಪ್ರತಾಪ್ ಸಿಂಹರವರು ಬಳಸಿದಂತಹ ಬಕ್ರಾ ಅನ್ನೋ ಒಂದು ಪದಕ್ಕೆ ಅವರು ಸಾಕಷ್ಟು ಸ್ಟ್ರಾಂಗ್ ಆಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ಒಂದು ಟಾಕ್ ವಾರ್ ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೆ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.